ಮೈಸೂರು ಮೈಸೂರು ದಸರಾ.
ಏ, ಇದು ಜೆ ಸಿ ನಗರ್ ದಸರಾ, ನಮ್ಮ ಮಠದಲ್ಲಿ ದಸರಾ.
ನಾನು ಹಾಡು ಹಾಡ್ತಿದ್ದೆ ಅಷ್ಟೇ.
ನೋಡೆ, ರೋಡ್ ರೋಡು ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ ಅಲ್ಲ?
ಹೌದು, ತುಂಬಾ ಚೆನ್ನಾಗಿದೆ. ಇನ್ ದಸರಾ ಅಲ್ಲಿ ಎಷ್ಟು ಡೆಕೋರೇಟ್ ಮಾಡಿರಲ್ಲ ಹೇಳು.
ಮೈಸೂರಿಗೆ ಹೋಗದೆ ಇರೋರೆಲ್ಲ ಇಲ್ಲಿ ಬಂದು ನಮ್ ದಸರಾ ನೋಡ್ಬೋದು.
ವಾವ್, ಎಷ್ಟು ಸಖತ್ತಾಗಿದೆ ಅಲ್ವಾ?
ವಾ,
ನೋಡಿದ್ರಲ್ಲ ಇಲ್ಲಿನ ಜೆ ಸಿ ನಗರ್ ಮಠದಹಳ್ಳಿ ದಸರಾ ಹೇಗಿರುತ್ತೆ ಅಂತ. ಮೈಸೂರಿಗೆ ಹೋಗ್ದಿರೋಕ್ಕಾಗ್ದವರೆಲ್ಲ ಇಲ್ಲಿ ಬಂದು ನೋಡ್ಬೋದು.
ಎಷ್ಟ್ ಚೆನ್ನಾಗಿದೆ ನೋಡಿ.
ಯಾಕಂದ್ರೆ ಅಲ್ಲಿ ಆಗೋ ಒಂಬತ್ತು ದಿನ ನವರಾತ್ರಿ
ಅಮ್ಮ, ಅಲ್ಲಿ ಏನ್ ಬರ್ತಿದೆ?
ದಸರಾ ಮಹೋತ್ಸವ ನಾಡ ಹಬ್ಬ.
ಆಚರಣೆನೂ ಇಲ್ಲೂ ಕೂಡ ಆಗುತ್ತೆ.
ಓ,
ಹೇಗೆ ಅಂದರೆ ಪ್ರತಿದಿನ ಆರು ಗಂಟೆಗೆ ಶುರು ಆಗುತ್ತೆ, ಹನ್ನೊಂದು ಗಂಟೆಗೆ ಮುಗಿಯುತ್ತೆ. ಆರ್ಕೆಸ್ಟ್ರಾ ಎಲ್ಲ ಇರುತ್ತೆ, ಆರ್ಕೆಸ್ಟ್ರಾ ಆಟ ಆಡೋದು ಎಲ್ಲ ಇರುತ್ತೆ. ಮಕ್ಕಳನ್ನ ಕರ್ಕೊಂಬನ್ನಿ, ತುಂಬ ಚೆನ್ನಾಗಿರುತ್ತೆ. ತಿನ್ನೋದು ಅಷ್ಟೇ, ತುಂಬ ಅಂದರೆ ತುಂಬ ಅಂಗಡಿಗಳಿಕ್ಕಿದ್ದಾರೆ. ಆರ್ಕೆಸ್ಟ್ರಾನು ಕುತ್ಕೊಂಡು ನೋಡ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಸೊ ಮೈಸೂರಿಗಾಗ್ ಮೈಸೂರಿಗೆ ಹೋಗೋಕ್ಕಾಗ್ದಿರೋರೆಲ್ಲ ಇಲ್ಲಿ ಬಂದು ಈ ಥರ ಅಂದರೆ ನವರಾತ್ರಿ ಒಂಬತ್ತು ದಿನಾನೂ ಇಲ್ಲೂ ನಾವು ಆಚರಿಸ್ತೀವಿ. ಸೊ ಇಲ್ಲೂ ಬನ್ನಿ ಅಂತ ನಾನು ಕೇಳ್ತೀನಿ. ಧನ್ಯವಾದಗಳು.
ಹ್ಮ್, ಏನು?
बता दे मैं उससे मिलूंगा एक बार मिला। ये नदी उसकी क्या काम कर गई, जाते जाते एक हसी शाम कर गई। शाम कर गई, शाम कर गई, ऐसे हंसी चेहरे का अपना बना। हवा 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 कुछ बोलता दे कहाँ भूले।
ನಾನಂತೂ ದಸರಾದಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ. ನಮ್ಮನೆ ಹತ್ರ ಇರೋದ್ರಿಂದ ನಾನು ಯಾವಾಗಲೂ ಬರ್ತೀನಿ. ದಯವಿಟ್ಟು ನೀವೆಲ್ಲರೂ ಬೆಂಗಳೂರಲ್ಲಿದ್ದು ಒಂದ್ಸತಿನಾದರೂ ಈ ದಸರಾ ನೋಡೋದಕ್ಕೆ ದಯವಿಟ್ಟು ಬನ್ನಿ. ಯಾಕಂದರೆ ಇಲ್ಲಿ ನೀವು ಮಾಡೋ ಮಜಾ ನಿಮ್ಮನ್ನ ಮತ್ತೆ ಇಲ್ಲಿಗೆ ಬರಬೇಕು ಅಂತ ಅನಿಸುತ್ತೆ. ಅದಕ್ಕೆ ಅದಷ್ಟೇ ಅಲ್ಲ, ಒಂಬತ್ತನೇ ದಿನ ಅಂದರೆ ವಿಜಯದಶಮಿಯ ದಿನ ಹನ್ ನೂರ ಒಂದು ತೇರುಗಳು ಇಲ್ಲಿ ದೇವರ ತೇರುಗಳು ಮುದ್ದು ಮುದ್ದಾಗಿ ಇರುತ್ತೆ. ಸೊ ಅದನ್ನು ನೀವು ನೋಡಬೇಕಂದ್ರೆ ನೀವು ವಿಜಯದಶಮಿ ದಿನಾನೂ ಇಲ್ಲಿಗೆ ಬರಬೇಕು. ತುಂಬ ಚೆನ್ನಾಗಿರುತ್ತೆ. ನೀವು ಬೆಂಗಳೂರಲ್ಲಿದ್ದು ಅದಕ್ಕೆ ನಾನು ಬರಬೇಕು ಅಂತ ಹೇಳಿದ್ದು. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬು ಮಾಡಿ. ನಮ್ಮನ್ನ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ಧನ್ಯವಾದಗಳು.